ಸಿದ್ದರಾಮಯ್ಯ ಅವರೇ, ಇದೇನಾ ನಿಮ್ಮ ಮಾದರಿ ಮೈಸೂರು? ಗುಂಡಿಮಯವಾದ ನಗು ಡ್ಯಾಂ ಹಾಗೆ ನಗು ಡ್ಯಾಂ ಟು ಮುಳ್ಳೂರು ರಸ್ತೆ, ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಮುಳ್ಳೂರು ರಸ್ತೆ. ಸಿದ್ದರಾಮಯ್ಯನವರೇ, ಇದೇನಾ ನಿಮ್ಮ ಮಾದರಿ ಮೈಸೂರು? ಗುಂಡಿಮಯವಾದ ನಗು ಡ್ಯಾಂ ಹಾಗೂ ಮುಳ್ಳೂರು ರಸ್ತೆ, ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಮುಳ್ಳೂರು ರಸ್ತೆ. ಇಲ್ಲಿ ರಸ್ತೆ ಗುಂಡಿ ವಿರುದ್ಧ ವಾಹನ ಸವಾರರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ರಸ್ತೆಗಳು ಗುಂಡಿ ಬಿದ್ದು ಹತ್ತಾರು ವರ್ಷಗಳೇ ಕಳೆದಿದೆ, ಆದ್ರೂ ಕೂಡ ಆ ಗುಂಡಿಗಳನ್ನ ಸರಿ ಮಾಡುವಂತಹ ಕೆಲಸ ಯಾವ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ. ರಸ್ತೆ ಮಾಡಿ ಅಂತ ಹೇಳಿ ಶಾಸಕರಿಗೂ ಕೂಡ ಹೇಳಿದ್ರು, ಎಷ್ಟೇ ಬಾರಿ ಮನವಿಯನ್ನ ಮಾಡಿದ್ರು ಕ್ಯಾರೆ ಅಂತ ಹೇಳ್ತಿಲ್ಲ. ಇನ್ನು ಇಡೀ ನಗು ಡ್ಯಾಮ್ ಟು ಮುಳ್ಳೂರು ರಸ್ತೆ, ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಮುಳ್ಳೂರು ರಸ್ತೆ ಇದು. ರಸ್ತೆ ಗುಂಡಿಯ ವಿರುದ್ಧ ವಾಹನ ಸವಾರರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆ ಎಸ್
ಓಡಾಡಕ್ಕಾಗಲ್ಲ ಸರ್. ಫಸ್ಟ್ ಈ ರೋಡ್ ರೆಡಿ ಮಾಡಿಸ್ಕೊಡಿ. ಈ ರೋಡಲ್ಲಿ ಪ್ರಾಣಿಗಳು ಬರ್ತದೆ, ಇನ್ನೊಂದ್ ಬರ್ತದೆ. ನಾವು ಮಧ್ಯರಾತ್ರಿಯಲ್ಲೇ ತಿರ್ಗಾಡ್ತೀವಿ ಇಲ್ಲಿ. ದಯವಿಟ್ಟು ರೋಡ್ ಮಾಡಿಸ್ಕೊಡಿ ಅಂತ ಕೇಳ್ತೀವಿ ಸರ್, ಇನ್ನೇನು ಕೇಳಲ್ಲ ನಾವು. ನಾನು ಮುಳ್ಳೂರು, ನಂದು ಎಲ್ಲೂ ಇಲ್ಲ, ಪಕ್ಕದಲ್ಲೇ ಮುಳ್ಳೂರು. ಬನ್ನಿ, ನನ್ನ ಹೆಸರು ಕೇಳಿಬೇಕಾದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ ನನ್ನ ಹೆಸರು. ಹುಟ್ಟಾಗಿಂದ ನೋಡ್ತೀನಿ, ಈ ರೋಡ್ ಮಾತ್ರ ಸರಿ ಇಲ್ಲ. ಒಬ್ಬನ್ ಬೇಕಾರ ಇಲ್ಲಿ ಸಾಯಿಸ್ಬಿಟ್ಟು ಮನಸ್ಬಿಟ್ಟು ಯಾರು ಕಾಣ ಕಾಣ ಕಾಣಲ್ಲ ಇಲ್ಲಿ. ಗುಂಡಿ ಮುಚ್ಬಿಟ್ರೆ ಏನು ಕಾಣ ಕಾಣಲ್ವಲ್ಲ ಇಲ್ಲಿ ಸಾರ್. ಅವರೇ ಓಡಾಡ್ತಾರೆ ಸರ್ ಇಲ್ಲಿ. ಹೇಳ್ಬೇಕು ಅಂದ್ರೆ ಓಡಾಡ್ತಾರೆ ಇಲ್ಲಿ ಸಾರ್. ಅವರು ಅಧಿಕಾರಿಗಳು ಲಂಚ ಬಂದ್ರೆ ಏನ್ ಬಂದ್ರೇನು ನಮ್ಮಂತವ್ರು ನೋಡ್ತಾರ. ಎ ಸಿ ಕಾರಲ್ಲಿ ಹೋಯ್ತಾರ, ಎ ಸಿ ಕಾರಲ್ಲಿ ಬರ್ತಾರ ಅವ್ರಿಗೆ.
ರಸ್ತೆ ಎಲ್ಲ ಎಕ್ಕೂಟಾಗದಲ್ಲ, ತಿರ್ಗಾಡಕ್ ಹೋಗಲ್ಲ ಇಲ್ಲಿ. ಹಾ, ನಾವು ನೈಟ್ ಎಲ್ಲ ಬರ್ಬೇಕು. ಆ ಗುಂಡಿಗಳಿಗೆ ಬಿದ್ದವಲ್ಲ, ಈ ಆನೆ ಬೇರೆ ಕಾಟ, ಹುಲಿ ಬೇರೆ ಕಾಟ, ತಿರ್ಗಾಡಕ. ಈ ರಸ್ತೆನ ರೆಡಿ ಮಾಡ್ಕೊಟ್ರ ನಿಮ್ ಕೈ ಮುಗಿದು ಕೇಳ್ಕತೀನಿ, ಮಾಡ್ಕೊಡಿ.
ಅಣ್ಣ, ನೀರಾವರಿ ಇಲಾಖೆದು ಕಾಡು ಬೆಳ್ಕೊಬಿಟ್ಟದೆ.
ಹಾಂ,
ಇಲ್ಲಿ ಕೆಳಗಡೆಯಿಂದ ಬದುಕಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂದ್ಬಿಟ್ಟು ಒಂದು ವರದಿ ಮಾಡ್ಬಿಡಿ ಅಣ್ಣ.
ನಾನು ನೀ ರೆಡಿ ಮಾಡ್ಕೊ, ನನಗೆ ಲೈಟಿಂಗ್ ಕೊಟ್ಟಾಗೈತೆ. ನಾನು ಅಲ್ಲಿ ರೋಡ್ ಸ್ಟೋರಿಗೆ ಅಂತ ಹೋಗಿದ್ದೆ. ನೀನು ರೆಡಿ ಮಾಡ್ಕೊ, ನನಗೆ ನಾನು ಇದೇ ರೋಡಲ್ಲಿ ಓಡಾಡ್ತಿರ್ತೀನಿ.
ರಸ್ತೆ ಗುಂಡಿ ವಿರುದ್ಧ ವಾಹನ ಸವಾರರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಇಡೀ ರಸ್ತೆಗೆ ಗುಂಡಿಮಯವಾಗಿರುವಂತದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಇದೇನಾ ಮಾದರಿ ಮೈಸೂರು ಅಂತ ಹೇಳಿ ಒಂದ್ ಕಡೆ ಅಲ್ಲಿನ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆ ಬಂದ್ರೆ ಸಾಕು ಇಡೀ ಗುಂಡಿಗಳು ಕೂಡ ತೆರೆದುಕೊಳ್ಳುತ್ತೆ. ಇನ್ನು ಅಲ್ಲಿಂದ ಜನರು ಮೈಸೂರಿಗೆ ಬರಬೇಕಾದ್ರೆ ಸಾಕಷ್ಟು ತೊಂದರೆ ಉಂಟಾಗ್ತಾ ಇದೆ ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.